நட பதி அவராக பிரீதி நட பதி அவராக பிரீதி முல்லா மட்ட பதி அவராக பிரீதி மட்ட பதி

ಬಡ ಜನ ಮಕ್ಕಳಿದ್ರು ರೂಪವಂತಿ ನಿಶಾದೊಳಗ ತಿರುಗಿ ಮಾಡ್ತಾರ ಚಿಂತಿ ಗಂಡುಳ ಮಾಲ್ಯರ್ನ ಬಂಡ ಮಾಡ್ತಾರ ಗಂಡುಳ ಮಾಲ್ಯರ್ನ ಬಂಡ ಮಾಡುತ್ತಾರೆ ಈ ಪ್ರಕಾರ ಇತ್ತು ಇವರಿಬ್ಬರ ದೋಸ್ತಿ ಮಠಪತಿ ಆ ಒಳಗ ಇದ್ದಾಳ್ರಿ ಎಣ್ಣ ಒಳಗ ಹೆಣ್ಣಿನ ಬಣ್ಣ ಬಂಗಾರ ವರ್ಣ ನೋಡಿದ್ರ ಎದೆ ಮೇಲೆ ಕುಚ್ಚಗಳು ಗೆಲ್ಲುವ ವರ್ಣ మూగు సంతి తె బంద రగ కిరణు సంతి తె బంద రగ కిరణ అు తుటూ గల్ దాళిబ్రే బైకాలు విరళు ఉగురు బాల సన్న హన్నిన హోడిన హోడన పరియాకి సౌ ముల్ మటపతి అచ్చ మేల ఇట్ట ము

ಚಳೆಯಲ್ಲಿ ಮಹಾಪತಿ ರತಿ ಹೌದು ರೂಪದಲ್ಲಿ ಬೆಳದಿಂಗಳ ಗತಿ ತಳ ತಡ ಹೊಳೆಯುತ್ತಿರುವ ಕಳೆಯುವ ಕಾಂತಿ ಪಟ್ಟಿಗೆ ಉಣೆ ಊಟ ಮಾಡ್ತಿದ್ದಳು ಗರ್ತಿ ಪಟ್ಟಿಗೆ ಉಣಿಷೆ ಊಟ ಮಾಡ್ತಿದ್ದಳು ಗರ್ತಿ ಶಿಕ್ಷಣ ಕಲಿತ ಹುಡುಗಿ ಸುಶಿಕ್ಷಿತಿ ಕನ್ನಡ ನಾಡಿನ ಚನ್ನಡ ಚಳಿ ಕೋಮಲೆ ರೂಪ காபாரோ முதே மு ೇರಿ ನಡುವಕ್ಕೇ ರಾಗ ಹೋಗುತ್ತ ಬರ್ತ ಜೋ ಕೊಡಿತಾರೆ ಒದರಿಗ ನಾರಿ ತಿಳಿದಿದ್ದಾಳ ಮನ ನಿಗ ಹಳೆ ಹೊಡೆದು ಬೆರಳು ಮಾಡ್ತಾರೆ ಹಿತ್ತಲದಾಗ ಹಳೆ ಹೊಡೆದು ಬೆರಳ ಮಾಡ್ತಾರೆ ಹಿತ್ತಲದಾಗ ಕೈ ಸೊನ್ನಿ ಮಾಡಿ ಕರೆಯುತ್ತಾರೆ ಕತ್ತಲದಾಗ ಇರಿಬ್ರು ಕಣ್ಣಿಡ್ತಾರ ನನ್ನ ಮ್ಯಾಗ முல்ல மட்ட ப பத்திக்குாரோ முல்ல மட்ட பத்தேம்மா பேருல்ல மட்டேம் அவனுக்குல்ல ம ನಿಮ್ಮದೇ ಗುಂಪ ಇಂದ ನನ್ನ ಪತಿ ಊರಿಗೆ ಹೋಗಿದ್ದಾನ ಇವತ್ತ ಬರ್ರಿ ನೀವು ಸಂಜೆಯ ಮುಂದ ಕೊಳಿಗೆ ದಾರಿ ಕೈತೀನಿ ನಿಮ್ಮದ ಕೊಟ್ಟು ಮುಳಿಗೆ ದಾರಿ ಕಾಯ್ತೀನಿ ನಿಮ್ಮದ ಇಷ್ಟು ಹೇಳಿ ನಾರಿ ಓದುವ ದಾರಿ ಹಿಡರ ಮುಲ್ಲ ಮಟ್ಟ ಪತಿ ಖುಷಿಯಾಗಿ ಆನಂದ ಇನ್ನು আময়া দেশি মায়া কেশিমে দেটার মায়া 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 ಹೋಗುವಲ್ದು ಬೇಗ ಕನಸು ಮನುಷ್ಯನಾಗ ಸೊರಗಿ ಹೋಗಿದ್ದೆವೋ ಕಡಿಗೆ ಮರಿಗಿದ್ದೆವೋ ಸ್ವಪ್ನ ದುಷ್ಟ್ಯಾಗ ಮತ್ತೋಗಿ ಕತ್ತಲಿ ಬಿತ್ರಿ ಊರಾಗ ಮೊಟ್ಟೋಗಿ ಕತ್ತಲಿ ಬಿತ್ರಿ ಊರಾಗ ಮುಲ್ಲ ಮಂಟಪಟ್ಟಿ ಕೂಡಿ ಹೊಂಟಾರ ಅಲ್ಲಿಗ

కొతని ఇబ్బరిగా ముల్లా మనసు ಕುಣಲಿಂಗನೇ ಬಿಟ್ಟ ಕದಕ ಲಿಂಗಕ್ಕ ಹಾಕ್ಯಾಡ್ರಿ ಗಂಟ ನಡಬರ್ ಕಸಿಗಿಷ ಬಿಸುಕಲ್ಲ ಕೂಟ ಕುರಿ ಹೊಡೆದು ಹೋಗಿ ಮಾಡೇ ಆತೈತ ಕುರಿ ಹೊಡೆದು ಹೋಕೆ ಮಾಡೇ ಆತೈತ ಮಂಚದಲ್ಲೇ ಅದು ಹೋಗಿ ಮಲಿಗೆಳು ತಾತ ಬಾಗಿಲ್ದವರೆಗ ಇಬ್ಬರದು ಹೈರಾಣ ರೇಟ

சைத்தின் அந்த முஷ்கில் பந்த நாம சைத்தேன் அந்த முஷ்கில் பந்த முல்ல மட்டும் பத்தி அழுத்த நிபே நைத்ரிவாமி நம்பர் வார ஹைரானி உட்காட்ட மாதிரி ரி ஜனாத் ஒத்தொன்ட்டு ஒலிகேரி மாதிரி கேரி ஜனதா முன்ன பட்ட பத்தினாரோ துர்கி இப்ப நாரி பட்டிங்க ஹேரி ஆய்த்த ஐநூறு ஆர்நூறு ரூபாய் ப ಮುಟ್ಟಿನ ಉಡಿ ತುಂಬಿ ಕೊಟ್ಟು ಕಳುಹಿದರು ಪತಿ ಪತ್ನಿ ಹೋಬರು ನಕುನಲಿ ದಾಡುತ್ತಾರು ಮುಲ್ಲ ಮಟ್ಟಪತಿನ ಹಿಡಿದು ಮಜಿಬೂತ ಪಾದರಾಕ್ಷಿ ಹಾರ ಹಾಕಿ ಮೆರವಣಿಗೆ ಮೆರಿತಾ ಇವರಿಬ್ಬರಿಗೆ ಬಹಳ ಬಜಿತಿ

ಬಹಿರಂಗ ದೃಷ್ಟಿಯಿಂದ ಸಮಾಜದ ಅರ್ಥದೇ ರೈತ ನಾರಿ ರೂಪಕ್ಕಾಗಿ ಕೆಡಬೇಡ್ರಿ ಜನತಾರಿಯರ ರೂಪ ಎಂತದೇ ಇರಲಿ ಎಲ್ಲ ನಾರಿಯರಲ್ಲಿ ಒಂದು ದ್ವಾರ ಐತ ಆ ದ್ವಾರದಿಂದ ನಮ್ಮ ನಿಮ್ಮ ಜನ್ಮ ಬಂತ मनोर दिन माक सती तीरी भाग्य लक्ष्मी अंत सौभाग्य लक्ष्मी द्रव्य लक्ष्मी विजय लक्ष्मी पातक पत्नी पुनक तई अंत भावेश्वरी जनता पति पत्नी को नकुनली दाड़ता प्रकार इधर मको हुट्यार मुत हुट्ट मकल के शाले कली सीता கல பா அம்பேட் கேட்க வாவா நூட முல்ல மதப்பதே அவங்க பிடித்தேன் மதபதேமே நகரோ முல்ல மதபேன் ஆன மக்களே தேவடிலரி கண்டன கொடத்த நாரியேவடிலி

ತಾವು ಮೈದನರಿಗೆ ಮಾನ್ಯ ಮಾಡುತ್ತಾ ನೆತ್ತಿಯ ಮೇಲೆ ಸೆರೆಗ ಹೊತ್ತು ತಿರುಗುತ್ತಾ ನೆತ್ತಿಯ ಮೇಲೆ ಸರಗ ಹೊತ್ತು ತಿರುಗುತ್ತಾ ಭಾರತ ನಾರಿಯರು ಬೆಳಿಸಿರಿ ಪತಿ ಇರತಾ